ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ನಾಯಿ ಹೊಟ್ಟೆಯಲ್ಲಿ ಆನೆ ಹೋಲುವಂತಹ ಆನೆ ಮರಿ ಜನನ. ಜಗತ್ತಿನಲ್ಲಿ ವಿಸ್ಮಯಕಾರಿ ಘಟನೆಗಳು ಅಲ್ಲಲ್ಲಿ ನಡೆಯುತ್ತಲೇ ಇರುತ್ತವೆ. ಅದೇ ರೀತಿಯಲ್ಲಿ ಆಂಧ್ರ ಪ್ರದೇಶದ ಅನ್ನಮಯ್ಯ ಜಿಲ್ಲೆ ತಂಬಳ್ಳಪಲ್ಲಿ ತಾಲೂಕು PTM ಮಂಡಲಂಗೆ ಸೇರಿದ ಕರ್ನಾಟಕದ ಗಡಿ ಭಾಗದಲ್ಲಿರುವ ಯನಮಲಪಾಡಿ ಸಮೀಪವಿರುವ ಬೂಚ್ಪಲ್ಲಿ ಗ್ರಾಮದಲ್ಲಿ ವಿಸ್ಮಯಕಾರಿ ಘಟನೆ ಇತ್ತೀಚೆಗೆ ನಡೆದಿದೆ. ಬೂಚ್ಪಲ್ಲಿ ಗ್ರಾಮದ ನಿವಾಸಿ ನರಸಿಂಹಲು ಎಂಬುವರ ಮನೆಯಲ್ಲಿದ್ದ ಸಾಕು ನಾಯಿಗೆ ಆನೆ ಹೋಲುವಂತಹ ಆನೆ ಮರಿ ಜನ್ಮ ತಾಳಿರುವ ಘಟನೆ ಎಲ್ಲರಿಗೂ ಆಶ್ಚರ್ಯ ತಂದಿದೆ. ಆನೆ ಮರಿ ನಾಯಿ ಹೊಟ್ಟೆಯಲ್ಲಿ ಜನಿಸಿದೆ ಎಂಬ ಕೂಗು ಗ್ರಾಮದಲ್ಲಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಗೆ ಹರಡಿ ಜನ ತಂಡ ತಂಡೋಪವಾಗಿ ಆಗಮಿಸಿ ಕಣ್ಣೋಡಿ ಕಣ್ತುಂಬಿಸಿಕೊಂಡರು. 15ನೇ ಶತಮಾನದ ತೆಲುಗು ಕವಿ ವೇಮನ ಹೇಳಿದ ಹಾಗೆ ನಡೆದಿದೆ ಎಂಬ ಮಾತುಗಳು ಕೇಳಿಬಂತು. ಇಂತಹ ವಿಸ್ಮಯಕಾರಿ ಘಟನೆ ಈ ಭಾಗದಲ್ಲಿ ಎಂದೂ ನಡೆದಿಲ್ಲ ಎಂಬುದು ಗ್ರಾಮಸ್ಥರ ಅಭಿಪ್ರಾಯವಾಗಿದೆ. ಜನಿಸಿದ ಕೆಲ ಹೊತ್ತಿಗೆ ಮರಣವಾದ ಆನೆ ಮರಿಯನ್ನು ಹಿಂದೂ ಸಂಪ್ರದಾಯದಂತೆ ಶ್ರದ್ಧಾ ಭಕ್ತಿಯಿಂದ ಅಂತ್ಯ ಸಂಸ್ಕಾರ ಮಾಡಿದ್ದಾರೆ ಎನ್ನಲಾಗಿದೆ.
తొండ్లం ముందర తొండ్లం చూడ, ఈ పక్క చెవులు చూడు.
చెవులు
తొండానికి.
చెవులు కానీ నేను చెవులు చూడు.
ఏంది?
ఊళ్ళో అందరూ వస్తారు.
ఎంత బాగుంది.
చచ్చిపోయిందా? నోరు లేదు కా?
నోరు ఉంది అగ్గ.
అవునే.
కింద నోరు అది.
దీంట్లో ఇంక తాగి దీంట్లోకి పడుతుంది.
ముక్కు కూడా ఉంది.
ముక్కే. దాన్ని పిసకూడదు, పిసికితే రక్తం వస్తుంది. వస్తుందమ్మా, అప్పుడే పిసికితే చిన్న ఇట్లానే పెట్టుకోవచ్చు.
నువ్వు పక్కకు పో.
ఎంత బాగుందో అది.